ಹಲೋ, ಇವತ್ತು ನಾನು evening vlog ಮಾಡ್ತಾ ಇದ್ದೀನಿ. ಮಾತಾಡ್ಕೊಂಡೇ ವ್ಲಾಗ್ನ ಏನು ಸ್ಟಾರ್ಟ್ ಮಾಡಿಬಿಡೋಣ. ಸೊ ಇವತ್ತು ನಾನು ತುಂಬ ಕ್ವಿಕ್ಕಾಗಿ ತುಂಬ ಬೇಗನೆ ಆಗುವಂತಹ ಒಂದು ಸಾಂಬಾರನ್ನ ನಿಮಗೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಮೆಂತೆ ಮುದ್ದೆ ಮಾಡ್ಕೊಂಡು ತಿಂದಿದ್ದು. ಸೊ ಮೆಂತೆ ಮುದ್ದೆ ಅದ್ರದ್ದು ವಿಡಿಯೋ ನಾನು ಏನು ಏನೇನು ಕಾಳುಗಳು ಉಪಯೋಗಿಸಿದ್ದೀನಿ ಅಂತ ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಶೇರ್ ಮಾಡ್ತೀನಿ ಅಪ್ಕಮಿಂಗ್ ವಿಡಿಯೋ ವ್ಲಾಗಲ್ಲಿ. ಸೊ ಈಗ ಸದ್ಯಕ್ಕೆ ರಾತ್ರಿಗೆ ಏನು ಸಬ್ಬಕ್ಕಿ ಅಥವಾ ಸಬ್ಸಿಗೆ ಸೊಪ್ಪು ಏನು ಹೇಳ್ತೀವಿ ಇದ್ರದ್ದು ಪಕೋಡ ಮಾಡೋಣ ಅಂತ. ಅದಕ್ಕಿಂತ ಫಸ್ಟು ಸಾಂಬಾರು ಮಾಡಿ ಇಟ್ಬಿಟ್ರೆ ಒಂದು ಕಡೆ ಸಾಂಬಾರು ಆಗುತ್ತೆ, ಒಂದು ಕಡೆ ರೈಸ್ ಆಗುತ್ತೆ, ಒಂದು ಕಡೆ ಪಕೋಡ ರೆಡಿ ಆಗುತ್ತೆ. ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿ ಇರುತ್ತೆ. ಹಾಗಾಗಿ ಕ್ವಿಕ್ ಆಗಿ ಹೇಗೆ ರಸಮ್ ಅಥವಾ ಟೊಮೆಟೊ ಸಾಂಬಾರ್ ಏನಾದರೂ ಹೇಳ್ಬೋದು, ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ.
Evening vlog ನಾನು ಸ್ಟಾರ್ಟ್ ಮಾಡೋದಕ್ಕೂ ಇನ್ನೊಂದು ಕಾರಣ ಏನಪ್ಪ ಅಂತ ಅಂದರೆ, ಇವತ್ತು ನನ್ನ ಫ್ರೆಂಡ್ ಅವ್ರದ್ದು ಬರ್ಡೇ ಇದ್ದಿದ್ದರಿಂದ ಮನೆಗೆ ಇನ್ವೈಟ್ ಮಾಡಿದ್ವಿ. ಸೊ ಅವ್ರ ಮಗ ಮಗನೂ ಕೂಡ ನನ್ನ ಮಗಳು ಆಟ ಆಡೋದಕ್ಕೆ ಇಷ್ಟಪಡ್ತಾ ಇರ್ತವೆ ಮತ್ತು ಮನೆಗೆ ಹೋಗೋಣ ಹೋಗೋಣ ಅಂತೆಲ್ಲ ಎವ್ರಿ ಟೈಮ್ ಹೇಳ್ತಾ ಇರ್ತಾರೆ ಮಕ್ಕಳು. ಬಟ್ ಅದಕ್ಕೇ ಸರಿ ಕರ್ಕೊಂಬನ್ನಿ ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದ್ದೀನಿ. ಮತ್ತು ಅವರ ಫಾರ್ಮ್ ಹೌಸಲ್ಲಿ ಬೆಳೆದಿರೋ ಅಂಥ ಟೊಮೆಟೊ ಮತ್ತು ನಿಂಬೆಹಣ್ಣೆಲ್ಲ ಕೊಟ್ಟು ಕಳಿಸಿದ್ರು. ಇವತ್ತು ಅದರಲ್ಲೇ ಸಾಂಬಾರು ಮಾಡ್ತಾಯಿದ್ದೀನಿ. ಯಾ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ನೋಡೋಣ.
ಸೊ ಇವಾಗ ನಾನು ಟೊಮೆಟೊ ಒಂದು ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಕಂಪ್ಲೀಟ್ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ.
ಓಕೆ, ಇವಾಗ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರಿಗೆ ಯೂಶ್ವಲಿ ಕೊಬ್ಬರಿ ಎಣ್ಣೆ ಉಪಯೋಗಿಸ್ತೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಗೆ ಟೊಮೆಟೊ. ಸೊ ಇದನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಚೆನ್ನಾಗಿ ಅದು ಎಲ್ಲ ಸಾಫ್ಟ್ ಆಗಬೇಕು ಟೊಮೆಟೊ. ಸೊ ಅಷ್ಟು ಏನು ಹೊತ್ತು ನಾವು ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಕಲ್ಲುಪ್ಪು ಉಪಯೋಗಿಸ್ತಾ ಇದ್ದೀನಿ. ಕಲ್ಲುಪ್ಪು ಸಾಮಾನ್ಯವಾಗಿ ರುಚಿನ ಹೆಚ್ಚು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಾಂಬಾರಿಗೆಲ್ಲ ನಾನು ಸಾಮಾನ್ಯವಾಗಿ ಕಲ್ಲುಪ್ಪು ಉಪಯೋಗಿಸ್ತೀನಿ. ಅಶ್ವಿನಿ ಕೊಬ್ಬರಿ ಎಣ್ಣೆ ಚೆನ್ನಾಗಿರುತ್ತೆ ಉಪಯೋಗಿಸು ಅಂತ ಅಂದಮೇಲಿಂದ ನಾನು ಅಡುಗೆಗೆಲ್ಲ ಮತ್ತು ಸಮ್ಟೈಮ್ಸ್ ಬ್ರೇಕ್ಫಾಸ್ಟ್ಗೂ ಕೂಡ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತೀನಿ. ಈಗ ನೀಟಾಗಿ ಎಲ್ಲ ಸಾಫ್ಟ್ ಆಗಲಿ ಅಂತ ಬೇಯಿಸ್ಕೊಳ್ಳೋಣ.
ನೋಡಿ, ಈ ಥರ ನೀರು ಏನು ಫುಲ್ ಕಂಪ್ಲೀಟು ನೀರು ಬಿಟ್ಕೊಳ್ಬೇಕು. ಚೆನ್ನಾಗಿ ಬೆಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಇರುತ್ತೆ. ನಾವು ಏನೇನೋ ಏನೇನೋ ಆ ಮಸಾಲೆ ಈ ಮಸಾಲೆ ಏನೂ ಹಾಕೋದು ಬೇಡ, ಜಸ್ಟ್ ಸಿಂಪಲ್ ಸಾಂಬಾರ್ ಪೌಡರ್ ಇತ್ತು ಅಂತಂದರೆ ಸಾಕು, ಸಖತ್ತಾಗಿ ಆಗುತ್ತೆ. ಆ್ಯಂಡ್ ಇದನ್ನು ನೀವು ಒಂದೆರಡು ಕುದಿ ಕುದಿಸಿದ್ರೂ ಸಾಕು, ಸಾಂಬಾರು ರೆಡಿ ಆಗೋಗ್ಬಿಡತ್ತೆ. ಇವಾಗ ಫಸ್ಟು ಇದು ಚೆನ್ನಾಗಿ ನೀರು ಬಿಡ್ಕೊಳ್ತಾ ಇದೆ ಅಲ್ವಾ, ಇದಕ್ಕೆ ನಾನು ಇವಾಗ ಸಾಂಬಾರು ಪೌಡರ್ ಹಾಕ್ತೀನಿ. ಸಾಂಬಾರು ಪೌಡರ್ ಮನೆಯಲ್ಲಿ ಇದು ನಮ್ಮಮ್ಮ ಮಾಡಿ ಕಳಿಸಿದ್ದು, ಇದು ಒಂದೂವರೆ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇದರಲ್ಲೇ ಎಲ್ಲ ಮಸಾಲೆ ಇರುತ್ತೆ. ಅಂದರೆ ಆಬ್ವಿಯಸ್ಲಿ ಈಗ ನಾವು ಸಾಂಬಾರು ಪೌಡರ್ ಮಾಡ್ಕೊಳ್ಬೇಕಾದ್ರೆ ಏನೇನೆಲ್ಲ ಹಾಕ್ತೀವಿ ಅದು. ಮತ್ತು ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಕೂಡ ಆ್ಯಡ್ ಮಾಡ್ತೀನಿ.
ನಾವು ಪ್ರತಿ ಸತಿ ಏನಾದರೂ ರೆಸಿಪಿ ಮಾಡಬೇಕಾದ್ರೆ ಅರಿಶಿಣನ ಅಂದರೆ ಈ ಥರ ಸ್ಪೈಸಿ ಮಸಾಲೆ ಈ ಥರ ಏನಾದರೂ ಪದಾರ್ಥದ್ದು ಮಾಡಬೇಕಂತ ಅಂದಾಗ ಅರಿಶಿನ ಪುಡಿ ಉಪಯೋಗಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಟಿಬಯೋಟಿಕ್ ಪ್ರಾಪರ್ಟೀಸ್ ಇರುತ್ತೆ, ಸೊ ಹೆಲ್ತ್ಗೆ ತುಂಬ ಒಳ್ಳೆಯದು ಇರೋದ್ರಿಂದ. ಆ್ಯಂಡ್ ಅರಿಶಿಣ ಈಗ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಜಸ್ಟ್ ಹಾಗೆಯೇ ಒಂದೆರಡು ನಿಮಿಷ ಬಿಟ್ಬಿಟ್ರೆ, ಸೊ ಅದಾದಮೇಲೆ ನೆಕ್ಸ್ಟು ತಣ್ಣಗಾದ್ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ ಕಂಪ್ಲೀಟಾಗಿ. ಇದನ್ನು ಹಾಗೆ ಸ್ವಲ್ಪ ಇದಕ್ಕೆ ನೀರು ಹಾಕಿ ಬೇಕಾದರೆ ನಾವು ಹಾಗೇನೆ ಕೂಡ ಮಾಡ್ಕೋಬೋದು, ಚಪಾತಿ ಅಥವಾ ಏನಕ್ಕಾದರೂ. ಆದರೆ ಅದು ಟೊಮೆಟೊ ಸಿಪ್ಪೆ ಏನಿರುತ್ತೆ ಅದು ತುಂಬ ಬೇಗ ನಮ್ಮ ಬಾಡಿಲಿ, ಬೇಗ ಅನ್ನೋದಕ್ಕಿಂತ ಅದು ಒಂಥರ ಪ್ಲಾಸ್ಟಿಕ್ ಥರ ಡೈಜೆಷನ್ ಆಗಲ್ಲ. ಸೊ ಹಾಗಾಗಿ ಆದಷ್ಟು ಟೊಮೆಟೊಗಳನ್ನು ನೀವು ಸಾಂಬಾರಿಗೆ ಅಂತ ಉಪಯೋಗಿಸ್ಬೇಕಾದ್ರೆ ಗ್ರೈಂಡ್ ಮಾಡಿ, ಅಥವಾ ಅದ್ರದ್ದು ಸಿಪ್ಪೆ ಏನು ಸಪ್ರೇಟಾಗಿ ಇರುತ್ತೆ ಊಟ ಮಾಡ್ಬೇಕಾದ್ರೆ ಅದನ್ನ ಸೈಡಲ್ಲಿ ಎತ್ತಿಟ್ಟು ಊಟ ಮಾಡೋದು ಒಳ್ಳೆಯದು.
ಇವಾಗ ನಾನು ಸಬ್ಬಕ್ಕಿ ಸೊಪ್ಪನ್ನು ಕಟ್ ಮಾಡ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ನಾನು ಶೆಲ್ಫೆಲ್ಲ ಕ್ಲೀನ್ ಮಾಡಿರ್ತೀನಿ, ಹಾಗಾಗಿ ಇದ್ರ ಮೇಲೇ ತುಂಬ ಬೇಗ ಬೇಗ ಫಟಾಫಟ್ ಅಂತ ಈಸಿಯಾಗಿ ಆಗುತ್ತೆ. ನಿಮಗೆ ಗೊತ್ತು ಸಬ್ಬಕ್ಕಿ ಅಂತ ಅಂದರೆ ಆ ಸ್ಮೆಲ್, ಆ ಫ್ಲೇವರೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಬಿಸಿ ಬಿಸಿನಲ್ಲಿ ತಿಂದಾಗ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಇತ್ತು. ಆ್ಯಕ್ಚುಲಿ ಅವ್ರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿದ್ದರಿಂದ ನಾನು ಅವ್ರು ಬಂದಾಗ ಕೂರಿಸ್ಕೊಂಡು ಮಾತಾಡ್ತಾ ಅವಾಗ ಹಾಕೋದಕ್ಕೆ ಸರಿ ಅನ್ಸಲ್ಲ, ಬರೋ ಅಷ್ಟೊತ್ತಿಗೆ ಆರಾಮಾಗಿ ಕುತ್ಕೊಂಡು ಮಾತಾಡ್ಬೇಕು ಅಂದ್ಕೊಂಡು ಮಾಡಿ ಇಟ್ಬಿಟ್ಟಿದ್ದೆ. ಬಟ್ ತಣ್ಣಗೆ ಆದಾಗ ತಿನ್ನೋದಕ್ಕಿಂತ ಬಿಸಿ ಬಿಸಿ ಇದ್ದಾಗಲೇ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಇದು ಈರುಳ್ಳಿನ ನಾವು ಉದ್ದುದ್ದನೇ ಕಟ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ನಾನು ಒಂದೆರಡು ಈರುಳ್ಳಿ, ಒಂದು ಮೀಡಿಯಮ್ ಸೈಜಿನ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನಾದು ಆಟ ಆಡೋದಕ್ಕೆ ಹೋಗಿದ್ಲು, ಭಾಳ ದಿನ ಆದಮೇಲೆ ಹೊರ್ಗಡೆ ಹೋಗಿದ್ದೆ. ಇದು ಏನಕ್ಕಪ್ಪ ಅಂದರೆ ಅವರಪ್ಪ ಅವಳಿಗೆ ಹೊರ್ಗಡೆ ಎಲ್ಲೋ ಚಿರತೆ ಬಂದಿದೆಯಂತೆ ಅಂತ ಈಗ ಒಂದು ತಿಂಗಳು ಎರಡು ತಿಂಗಳಿಂದನೇ ಹೇಳಿದರು. ಸೊ ಅದಾದಮೇಲೆ ಹೊರ್ಗಡೆ ಹೋಗಿ ಆಟ ಆಡೋಕ್ಕೆ ಅಂತಂದರೆ ಹೋಗ್ತಲೇ ಇರಲಿಲ್ಲ. ಈಗ ಒಂದು ವಾರದಿಂದ ಹೋಗು, ಇಲ್ಲ ಚಿರತೆ ಏನು ಅಲ್ಲೇ ಇರುತ್ತಾ ಅಂತ ಹೇಳಿ ಕಳಿಸೋದಾಗಿತ್ತು. ಸೊ ಹೋಗ್ಬಿಟ್ಟು ಬಂದಳು. ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ. ಇದು ಚಿಕ್ಕ ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ, ಹಾಗಾಗಿ ಇದು ಎರಡು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಖಾರ ಪುಡಿನೂ ಒಂಚೂರು ಹಾಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊರ್ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ರಾಮದು
ಹ್ಞೂ
ಗಮ್ಮಲ್ಲಿ ಬಿಟ್ಟಿದ್ನಲ್ಲ, ಇಲ್ಲೆಲ್ಲ ಸ್ವಲ್ಪ ಕಲರ್ ಕಲರ್ ವಾಟರ್ ಥರ ಆಗಿದೆ.
ಅಲ್ಲೇ ನಿಲ್ಲು ಕಾಣಲ್ಲ. ಹ್ಞೂ ಹ್ಞೂ
ಇವೆಲ್ಲ ಪೇಪರ್ಸಿಂದು ಇವೆಲ್ಲ ನ್ಯೂಸ್ ಪೇಪರಲ್ಲಿ ಇದ್ದಿದ್ದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಪೇಸ್ಟ್ ಮಾಡಿ ಮತ್ತೆ ಇಲ್ಲಿ ಸ್ಟೆಪ್ಲರ್ ಹಾಕಿದ್ದೀನಿ.
ಹ್ಞೂ ಹ್ಞೂ ನೈಸ್.
ಯಾರು ಚೆನ್ನಾಗಿದ್ರೆ ಈ ಈ ಫೋಟೋ ಅಲ್ಲಿ ಯಾವುದು ನಿಮಗಿಷ್ಟ ಆಯಿತು?
ಹ್ಞೂ ಕಮೆಂಟ್ ಮಾಡಿ. ಸರಿ ಸರಿ, ಬೇಗ ನನಗೆ ಕೆಲಸ ಇದೆ. ಓಕೆ, ಹೋಗು ಸ್ನಾನ ಮಾಡು.
ಇದಂತೂ ನನಗೆ ತುಂಬ ಇಷ್ಟ ಆಯಿತು ಇದು, ಮತ್ತು ಇದು, ಮತ್ತು ಇದು, ಮತ್ತು ಇನ್ನೊಂದಿದೆ, ಮತ್ತು ಇದು, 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 ಮತ್ತು ಕೆಳಗಡೆ ಇರೋದು.
ಹ್ಞೂ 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 ಸರಿ ಸರಿ, ಹ್ಞೂ ಓಕೆ. ಅವಳು ಮಾತಾಡೋದಕ್ಕೆ ನಿಂತ್ಕೊಂಡ್ರೆ ಅದು ಇದು ಅದು ಇದು ಕತೆ ಹೇಳ್ತಲೇ ಇರ್ತಾಳೆ. ಸೊ ನನಗೂ ಸ್ವಲ್ಪ ಕೆಲಸ ಇದ್ದಿದ್ದರಿಂದ
ಸರಿ ಅಂತ ಅಂದ್ಬಿಟ್ಟು ಅವಳು ಸ್ನಾನಕ್ಕೆ ಕಳಿಸ್ದೆ. ಖಾರ ಪುಡಿ ಹಾಕೋದ್ರಿಂದ ಅಂದರೆ ಎಣ್ಣೆಲಿ ಕರೆದಾಗ ಖಾರದ ಅಂಶ ಏನಿರುತ್ತೆ ಅದು ಬ್ಯಾಲೆನ್ಸ್ ಆಗೋದಕ್ಕೆ ಮೆಣಸಿನ್ಕಾಯಿ ಹಾಕೋದಕ್ಕಿಂತ ಸ್ವಲ್ಪ ಅದರ್ಧ ಇದರ್ಧ ಹಾಕಿದ್ರೆ ಉತ್ತಮ ಅಂತ. ಮತ್ತು ಹಾಗೆಯೇ ಅರಿಶಿನ ಪುಡಿ ಕೂಡ ಸ್ವಲ್ಪ ಹಾಕಿದ್ದೀನಿ. ನಾನು ಆವಾಗಲೇ ಹೇಳಿದೆ, ಸಾಮಾನ್ಯವಾಗಿ ಕೆಲವು ಒಂದೊಂದಕ್ಕೆ ಯೂಸ್ ಮಾಡಬೇಕಾಗತ್ತೆ. ಹಾಗೆ ಧನಿಯಾ ಪುಡಿ ಕೂಡ ಹಾಕಿದೆ ಒಂದು ಫ್ಲೇವರ್ಗೋಸ್ಕರ. ಧನಿಯಾ ಪುಡಿನ ನಾನು ಆವಾಗವಾಗ ಸ್ವಲ್ಪ ಸ್ವಲ್ಪ ತಗೊಂಡು ಏನು ಪೌಡರ್ ಮಾಡಿ ಧನಿಯಾ ಕಾಳನ್ನು ತಗೊಂಡು ಪೌಡರ್ ಮಾಡ್ತಾ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದೆ. ಈಗ ಇದನ್ನು ಚೆನ್ನಾಗಿ ಈರುಳ್ಳಿ ಎಲ್ಲ ಏನಿದೆ ಅದೆಲ್ಲ ಬಿಟ್ಕೊಬೇಕು. ಯಾ ನೀರೇನು ಹಾಕೋದು ಬೇಡ, ಏಕೆಂದರೆ ಈರುಳ್ಳಿನಲ್ಲೇ ನೀರಿನ ಅಂಶ ಇರುತ್ತೆ, ಸೊಪ್ಪಿನಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಈರುಳ್ಳಿ ಎಲ್ಲ ಅಂಟ್ಕೊಂಡಿರುತ್ತಲ್ವ, ಅದೆಲ್ಲ ನೀಟಾಗಿ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವಾಗ ನಾನು ಕಲಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಸಾಮಾನ್ಯವಾಗಿ ಈ ಪ್ಯಾಕೆಟು ತುಂಬ ಚೆನ್ನಾಗಿ ಇರುತ್ತೆ, ಅದಕ್ಕೇ ಇದನ್ನೇ ತರಿಸೋದು ಏನಾದರೂ ಮಾಡಬೇಕಾದ್ರೆ. ಅಮ್ಮನೂ ಅಷ್ಟೇ, ಅವರು ಬಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅವರು ಇದೇ ಕಡಲೆ ಹಿಟ್ಟನ್ನು ತಗೊಳ್ತಾರೆ. ಕೆಲವು ಒಂದೊಂದು ಸತಿ ಕಡಲೆಬೇಳೆ ಇದ್ದಾಗ ನಾನೇ <laughs> ಮನೆಯಲ್ಲೇ ಪೌಡರ್ ಮಾಡ್ಕೊಳ್ತೀನಿ. ಅಂದರೆ ಸ್ನಾನಕ್ಕೆ ಸೋಪ್ ಇಲ್ಲದೆ ಹೋದಾಗ ಸೋಪಿನ ಬದಲಿಗೆ ಅಂತ ಅಂದಾಗ ಸಮ್ಟೈಮ್ಸ್ ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮೊಸರು ಜೊತೆ ಅದು ಉಪಯೋಗಿಸ್ತೀನಿ. ಮತ್ತು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಇರಬೇಕು ಅಂತ ಅನ್ನೋದಕ್ಕೋಸ್ಕರ ಕಡಲೆ ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಈಗ ನೀರನ್ನು ಹಾಕೋದಕ್ಕಿಂತ ಮೊದಲು ಫಸ್ಟು ಈಗ ಏನು ಈರುಳ್ಳಿ ಎಲ್ಲ ಹಾಕಿದ್ದೀವಿ ಅಲ್ವಾ, ಅದರೊಳಗಡೆನೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಕಲಿಸ್ಬೇಕಾಗತ್ತೆ. ಸೊ ಆಮೇಲೆ ಬೇಕಾದ್ರೆ ನೋಡೋಣ. ಈಗ ನಾನು ತುಪ್ಪನ ಒಂದು ಸ್ಪೂನಷ್ಟು ಬಿಸಿ ಮಾಡಿಕೊಂಡು ಹಾಕಿದೆ. ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ನಮ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ.
ಓಕೆ, ಇವಾಗ ಇದು ಕೂಲ್ ಆಗಿದೆ. ನನಗೆ vlog ಮಾಡ್ದೆ ಅಂತ ಅಂದರೆ ನನಗೆ ಅಟ್ಲೀಸ್ಟ್ ಏನಾದರೂ ರೆಸಿಪಿನಾದರೂ ತೋರಿಸಿದ್ದು ರೀತಿ ಇರಬೇಕು. ಸೊ ಹಾಗೇ ನನಗೆ ವಿಡಿಯೋ ಮಾಡೋದಕ್ಕೆ ಇಷ್ಟ ಅಂತ ಆಗಲ್ಲ, ಆ್ಯಂಡ್ ಕುಕ್ಕಿಂಗ್ ಅಥವಾ ಏನಾದ್ರೂ. ಸೊ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೀನಿ.
ಓಕೆ, ನಾನು ಇದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಎಲ್ಲ ಪಾತ್ರೆ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ತೀನಿ ನೀರನ್ನ. ಪಾತ್ರೆಯಲ್ಲಿ ಏನು ನೀವು ನೋಡ್ತಾ ಇದ್ದೀರಾ ಅಲ್ವಾ, ಟೊಮೆಟೊ ರಸ ಪ್ಯೂರಿಫೈ ಎಲ್ಲ ಏನು ಉಳ್ಕೊಂಡಿದೆ ಅದೆಲ್ಲದನ್ನು ನೀಟಾಗಿ ನೀರು ಹಾಕ್ಕೊಂಡು ಆಮೇಲೆ ಮಿಕ್ಸಿ ಗ್ರೈಂಡ್ಗೆ ಹಾಕ್ತೀನಿ. ನನಗೆ ಈ ಈ ವ್ಲಾಗ್ನ ಎಡಿಟ್ ಮಾಡ್ತಾ ಮಾಡ್ತಾ ನೆನಪಾಗಿದೆ ಇದು. ನಾನು ಯಾವಾಗ್ಲೂ ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಪ್ರತಿ ಸೆಕೆಂಡ್ ಅಥವಾ ಪ್ರತಿ ದಿನನ ಆದಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಯಾವುದನ್ನು ಯಾವತ್ತೂ ಲೈಫಲ್ಲಿ ಕಾಂಪ್ಲಿಕೇಟ್ ಅಂತ ಅನ್ನೋ ರೀತಿನಲ್ಲಿ ನಾವು ಮಾಡ್ಕೊಳಕ್ಕೆ ಹೋಗಲ್ಲ. ನಾವು ಯಾವಾಗಲೂ ಅದನ್ನು ಕಾಂಪ್ಲಿಕೇಟೆಡ್ ಅನ್ನೋ ರೀತಿಯಲ್ಲಿ ಟ್ರೀಟ್ ಮಾಡಿದ್ರೆ ಅದು ಯಾವಾಗಲೂ ಕಾಂಪ್ಲಿಕೇಟೆಡ್ ಆಗುತ್ತೆ. ಸೊ ಚಿಲ್ಲಾಗಿ ತಗೋಬೇಕು, ಅಂದರೆ ಅದನ್ನು ಹೇಗೆ ಸಾರ್ಟ್ ಔಟ್ ಮಾಡ್ಕೋಬೇಕು ಅನ್ನೋ ಥರ ಇರಬೇಕು. ಪ್ರತಿ ಒಂದೊಂದು ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ. ಏನು ಹೇಳ್ತೀರಾ?
ಸೊ ಇಷ್ಟು ನೀವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಈಗ ನೆಕ್ಸ್ಟ್ ಏನಪ್ಪ ಅಂದರೆ,
ನಾನಿವಾಗ ಒಂದು ಟೀ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎರಡು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತೀನಿ. ನಮ್ಮ ಮನೆಯಲ್ಲಿ ನನಗೆ ನನ್ನ ಮಗಳಿಗೆ ತುಪ್ಪ ಅಂತಂದರೆ ತುಂಬಾ ಇಷ್ಟ, ತುಂಬಾ ತುಪ್ಪ ತಿಂತೀವಿ. ಮೆಂತೆ ಮುದ್ದೆ ಕೂಡ ಮಾಡ್ತಾ ಇರೋದ್ರಿಂದ ತುಪ್ಪ ಬೇಗನೆ ಖಾಲಿ ಆಗ್ತಾ ಇರುತ್ತೆ. ನಿಮಗೆ ಡೌಟ್ ಬರ್ಬೋದು, ತುಪ್ಪ ನಿಜವಾಗ್ಲೂ ಇವ್ರು ಇಷ್ಟೊಂದು ತಿಂತಾರ ಅಂತ. ಖಂಡಿತ ತಿಂತೀವಿ. ತುಪ್ಪ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದರೆ ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮ್ಮ ಬಾಡಿನಲ್ಲಿ ಇರುವಂತಹ ಕೆಟ್ಟ ಫ್ಯಾಟ್ ಏನಿರುತ್ತೆ ಅದು ಹೋಗೋದಕ್ಕೆ, ಅಂದರೆ ಈ ಹೇಳ್ಬೇಕಂದ್ರೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ತುಪ್ಪ, ಡೈಜೆಷನ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈಗ ನಾನು ಸಾಸಿವೆ ಹಾಕಿದ್ದೀನಿ. ಇದಕ್ಕೆ ಜೀರಿಗೆ ಕೂಡ ನೀವು ಹಾಕೋಬೋದು. ನಾವು ಪ್ರತಿದಿನ ಅಡುಗೆ ಮಾಡೋದ್ರಲ್ಲಿ ಜೀರಿಗೆ ಉಪಯೋಗಿಸೋದ್ರಿಂದ ಡೈಜೆಷನ್ಗೆ ಚೆನ್ನಾಗಾಗುತ್ತೆ. ಆಬ್ವಿಯಸ್ಲಿ ಡೈಜೆಷನ್ ಚೆನ್ನಾಗಾಯ್ತು ಅಂತಂದರೆ ವೆಯ್ಟ್ ಕೂಡ ಏನು ಮ್ಯಾನೇಜ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಈರುಳ್ಳಿನ ಹಾಕದೆ ಈಗ ಗ್ರೈಂಡ್ ಮಾಡಿರುವಂಥ ಪೇಸ್ಟನ್ನು ಹಾಕಿದ್ದೀನಿ. ಇದಕ್ಕೆ ಒಂದೆರಡು ಲೋಟ ಅಥವಾ ನಿಮ್ಗೆ ಎಷ್ಟು ಬೇಕಾಗುತ್ತಷ್ಟು ನೀರು ಹಾಕ್ಕೊಂಡು ಆಮೇಲೆ ಲಾಸ್ಟ್ಗೆ ಒಂದೆರಡು ಕುದಿ ಕುದಿಸ್ಬೇಕು. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸೊ ಫೈನಲಿ ಸಾಂಬಾರಿಂದು <laughs> ಕತೆ ಮುಗೀತು. ಈಗ ನಾನು ಪಕೋಡ ಏನು ಹಿಟ್ಟು ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ನಾನು ಪಕೋಡ ಮಾಡೋದಕ್ಕೆ ಎಣ್ಣೆನ ತಗೊಳ್ತಾ ಇದ್ದೀನಿ. ಯೂಶ್ವಲಿ ನಾನು ವೆಜಿಟೇಬಲ್ ಆಯಿಲ್ ಅಂತ ಅಂದರೆ ಯಾವುದು ಫ್ರೀಡಮ್ ಆಯಿಲ್ನ ಉಪಯೋಗಿಸ್ತೀನಿ. ಸೊ ಅದು ಲೈಟ್ ವೆಯ್ಟ್ ಇರುತ್ತೆ, ಅಂದರೆ ಈ ಥರ ಬಜ್ಜಿ ಬೋಂಡ ಮಾಡಿದಾಗ ಎಣ್ಣೆ ಜಾಸ್ತಿ ತೊಗೊಳ್ಳಲ್ಲ, ಅದಕ್ಕೋಸ್ಕರ. ಮತ್ತು ಫಸ್ಟು ಎಣ್ಣೆ ಕಾದಿದೆಯಾ ಅಂತ ನೋಡಿಕೊಂಡು ಆಮೇಲೆ ಹಾಕಬೇಕು, ಇಲ್ಲ ಅಂತಂದರೆ ತಳ ಎಲ್ಲ ಹಿಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ತುಂಬಾ ಬಿಸಿ ಬಿಸಿ ಮಾಡಿಕೊಂಡು ತಿಂದರೆ ಈ ಸಬ್ಬಕ್ಕಿ ಸೊಪ್ಪಿನ ಪಕೋಡ ಬಿಸಿ ಬಿಸಿ ಇದ್ರೇ ಚೆಂದ. ತಣ್ಣಗಾದ್ಮೇಲೆ ಅಷ್ಟು ಇಷ್ಟ ಅಂತ ಅನ್ಸಲ್ಲ, ಅಂದರೆ ಬಿಸಿ ಇದ್ದಾಗ ಕೊಡೋ ಟೇಸ್ಟೇ ಬೇರೆ. ಸೊ ಹಾಗಾಗಿ ಬಟ್ ಚೆನ್ನಾಗಿರುತ್ತೆ, ಬಟ್ ಅದು ಬಿಸಿ ಇದ್ದರೆ ತುಂಬಾ ಅದ್ಭುತವಾಗಿ ಇರುತ್ತೆ. ಹಾಗಾಗಿ
ಸೊ ಕಿಚನ್ ಕಾರ್ಯಕ್ರಮ ಮುಗೀತು. ಆ್ಯಂಡ್ ಇವಾಗ ನಾನು ನಾನು ಮತ್ತು ನಾದು ವೆಯ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗಿದೆ. ಆ್ಯಂಡ್ ಕೇಕು ಕೂಡ ತರಿಸಿ ಇಟ್ಟಿದ್ದೀನಿ. ಕೇಕ್ ಕೂಡ ತರಿಸಿ ಇಟ್ಟಿದ್ದೀನಿ. Then ಈ ಕಡೆ ಪಕೋಡ ರೆಡಿ. ಸೊ ಇದು ಬಂದು ಸಬ್ಬಕ್ಕಿ, ಇದು ಡಿ ಮಾರ್ಟಲ್ಲಿ ನಾದು ತೊಗೊಳ್ಳೋಣ ಅಂತ ಹೇಳಿದ್ಲು. ಸೊ ತೊಗೊಂಡ್ವಿ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ, ಎಸ್ಪೆಷಲಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಪಕೋಡ ಇದು ಆಯಿಲು ಕೂಡ ಟಿಶ್ಯೂ ಹಾಕಿದ್ದೀನಿ, ಆಯಿಲೆಲ್ಲ ಅಬ್ಸರ್ವ್ ಮಾಡಿದೆ. ಅಂದರೆ ಪಕೋಡ ಇದು ಜಾಸ್ತಿ ಆಯಿಲ್ ತೊಗೊಂಡಿಲ್ಲ, ನೀವು ನೋಡ್ಬೋದು. ತುಂಬ ಡ್ರೈ ಡ್ರೈ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ನಾವು ಪಕೋಡ ಈ ಥರ ಏನು ಆಯಿಲಿ ಫುಡ್ ಏನಾದ್ರು ತಿನ್ನಬೇಕಂತ ಆಸೆ ಆದಾಗ ಈ ಥರ ಪಕೋಡ ಮಾಡಿಕೊಂಡ್ರೆ ಲೈಟ್ ಲೈಟಾಗಿ ಇರುತ್ತೆ ಆಯಿಲು. ಹಾಂ, ಆಯಿತು. ಆ್ಯಂಡ್ ಎಸ್, ಈ ಕಡೆ ಸಾಂಬಾರ್, ಈ ಕಡೆ ರೈಸ್ ರೆಡಿಯಾಗಿದೆ. ಸೊ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ.
Once again happy birthday. ಹ್ಞೂ ಕುತ್ಕೊಳ್ಳಿ.
ಏ ಸುಮಾ,
ನೀವು ಕೂತ್ಕೊಳ್ಳಿ, ನಾ ಎತ್ತಿದ್ದೀನಿ.
ಏ ಇಲ್ಲ ಇಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ, ನೀವಿಬ್ರು ಕುತ್ಕೊಳ್ಳಿ.
ನಾನು vlog
ಸುಮಾ, ನೀನು ಇದನ್ನು ತಗೊಂಡು ಕೋಲ್ಡಿಗೆ ಇಟ್ರೆ ಉರಿಯುತ್ತದು.
ಹಾಂ, ಅಯ್ಯೋ ಮರ್ತು ಬಿಟ್ಟೆ ನಂದು, ಪರವಾಗಿಲ್ಲ ಕುತ್ಕೊಳ್ಳಿ.
ನಾನು.
ಆ್ಯಕ್ಚುಲಿ ಕೇಕ್ ತೊಗೊಬಂದು ಕೊಟ್ಟಿದ್ದ ತಕ್ಷಣ ಫ್ರೀಝರಲ್ಲಿ ತೊಗೊಂಡೋಗಿ ಇಟ್ಬಿಟ್ಟೆ. ಅದು ಸ್ಪಾರ್ಕರನ್ನು ನಾನು ಹೊರಗಡೆ ತೆಗೆದಿಡೋದು ಮರ್ತ್ಬಿಟ್ಟಿದ್ದೀನಿ, ಅಂದರೆ ಅಬ್ಸರ್ವ್ ಮಾಡಿಲ್ಲ. ಹಾಗಾಗಿ ಅದು ಕೂಡ ಕೋಲ್ಡ್ ಆಗಿತ್ತು. ಅದು ಅಂಟ್ಕೊಳ್ಳುತ್ತಾ ಇಲ್ವೋ ಅಂದ್ಕೊಂಡ್ರೆ ಫೈನಲಿ ಅಂಟ್ಕೊಂತು. ತುಂಬ ಖುಷಿ ಆಯಿತು, ಮಕ್ಕಳು ಕೂಡ ತುಂಬ ಖುಷಿ ಪಡ್ತಾರೆ. ನಾವು ನನಗೆ ಗೊತ್ತಿತ್ತು ಹಾಫ್ ಕೆ ಜಿ ಕರೆಕ್ಟಾಗಿ ಆಗುತ್ತೆ ಅಂತ. ಸೊ ಹಾಗಾಗಿ ಪೈನಾಪಲ್ ಕೇಕ್ ತರಿಸಿದ್ದೆ, ತುಂಬಾ ಇಷ್ಟಪಟ್ಟರು, ತುಂಬಾ ರುಚಿಯಾಗಿ ಕೂಡ ಇತ್ತು, ಸಖತ್ ಇಷ್ಟ ಆಯಿತು ನನಗೂ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಮತ್ತು ನನ್ನ ತಮ್ಮ ಅವ್ರು ಅವನು ಅವನು ಬಂದಿದ್ದ, ಅವನಿಗೂ next day red velvet cut ಮಾಡಿಸಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ ಇತ್ತು. ಸೊ ಹಿಂದಿನ ದಿನ ಮತ್ತು ನೆಕ್ಸ್ಟ್ ಡೇ ಆ್ಯಂಡ್ ನಮ್ಮ ನಮ್ಮ ಬೇಕ್ರಿ ಕೇಕ್ ನಾವೇ ರಿವ್ಯೂ ಮಾಡ್ಕೊಳ್ಳೋದು ಅಂತ ಅಂದರೆ, ಸೊ ಸುಮ್ಮನೆ ನಾನು ಹೇಳ್ತಾ ಇಲ್ಲ, ಟು ಬಿ ಆನೆಸ್ಟ್ ಸಖತ್ತಾಗಿ ಇತ್ತು ಕೇಕ್ ಮಾತ್ರ. ಆ್ಯಂಡ್ ಅವರು ಖುಷಿಪಟ್ಟರು. ಇವ್ರ ಹೆಸರು ಶ್ವೇತಾ ಅಂತ. So Shweta, belated happy birthday. Actually video shoot ಮಾಡಿ ಇದು ಎರಡು ಮೂರು ದಿನ ಆಗಿತ್ತು, ಬಟ್ ಈಗ ನಾನು ಎಡಿಟ್ ಎಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಂಡೆ. ಸೊ ಎಡಿಟ್ ಎಲ್ಲ ಆಯಿತು, ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ವಿ. ಆ್ಯಂಡ್ ಅವರು ಕೂಡ ತುಂಬಾ ಖುಷಿಪಟ್ಟರು ಬಂದಿದ್ದಕ್ಕೆ. ಒಂದು ಹನ್ನೊಂದು ಹನ್ನೊಂದುವರೆ ತನಕ ಮಾತಾಡಿದ್ವಿ. ಡೇ ಈವ್ನಿಂಗಿಂದ ನೈಟ್ ತುಂಬ ಚೆನ್ನಾಗಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ. So I am very very happy. ಮತ್ತೆ ಮತ್ತೆ ಇದೇ ಥರ ಮೀಟ್ ಆಗ್ತಾ ಇರೋಣ. ಫೈನಲಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.